Hi, welcome back to my YouTube channel. ಇವತ್ತು ಬಂದು ಏನು ವಿಷಯ ಅಂತಂದ್ರೆ, ಇವತ್ತು ಹೇರ್ ಕಟಿಂಗ್ ಬಿಸ್ನೆಸ್ ಬಗ್ಗೆ ಮಾತಾಡ್ತಾ ಇರೋದು. ಬಟ್ ಈ ವಿಡಿಯೋನ ನೀವು ನಾವು ಅಫಿಷಿಯಲ್ ಆಗಿ ಬಿಸ್ನೆಸ್ ಮಾಡೋದು, ನಾವು ಅಫಿಷಿಯಲ್ ಆಗಿ ಎಲ್ಲ ಇದ್ ಮಾಡೋದು ಅಂತ ಆಗಿದ್ರೆ ದಯವಿಟ್ಟು ಈ ವಿಡಿಯೋ ಮಾತ್ರ ನೋಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇವತ್ತು ನಾವು ಜೀವನದಲ್ಲಿ ಮುಂದೆ ಬರಬೇಕು, ದುಡ್ಡು ಮಾಡಬೇಕು ಅನ್ನೋರು ಇದ್ರೆ ಮಾತ್ರ ದಯವಿಟ್ಟು ಈ ವಿಡಿಯೋ ನೋಡಿ. ಏನಪ್ಪ ಇವತ್ತು ಮಾತಾಡ್ತಾ ಇರೋ ಟಾಪಿಕ್ ಬಂದು ಅಂತಂದ್ರೆ hair cutting business. So hair cutting business ಅಲ್ಲಿ ತುಂಬಾನೇ ಕಾಂಪಿಟೇಷನ್ ಇದೆ. ಕಾಂಪಿಟೇಷನ್ ಇಲ್ಲ ಅನ್ನೋದಂತೂ ಯಾವುದೂ ಇಲ್ಲ, ತುಂಬಾನೇ ಕಾಂಪಿಟೇಷನ್ ಇದೆ. ಕಾಂಪಿಟೇಷನ್ ಇದ್ರೂ ನಿಮಗೆ ಯಾವ ರೀತಿ ದುಡ್ಡು ಮಾಡ್ಬೋದು ಇದರಲ್ಲಿ ಏನು ಅಂತ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಬಟ್ ನೀವೇನಪ್ಪ ಅಂತಂದ್ರೆ ಒಳ್ಳೆ ಟ್ರೈನಿಂಗ್ ಸೆಂಟರ್ಗಳು ಸೇರ್ಕೋಬೇಕು. ಈ ಬೆಂಗಳೂರು ಇಲ್ಲ ಮೈಸೂರು ಈ ಥರ ಮೇನ್ ಮೇನ್ ಸಿಟೀಸ್ಗಳು ಏನಿರ್ತವೆ ಅಂತ ಸಿಟೀಸ್ಗಳು ಹೋಗಿ ಟ್ರೈನಿಂಗ್ ಕ್ಲಾಸ್ ಸೇರ್ಕೊಂಡು ಅಲ್ಲಿ ಒಳ್ಳೆ ಸ್ಕಿಲ್ ಕಲಿತು ಆಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಇದು ಮಾಡಿ. ಯಾವುದೋ ಸಣ್ಣ ಪುಟ್ಟ ಕೋಚರ್ ಇರ್ತಾರೆ, ಈ ಮಾಮೂಲಿ ಹೇರ್ ಕಟಿಂಗ್ ಟ್ರೈನಿಂಗ್ ಕೊಡ್ತಾರೆ. ಸೊ ಅಂಥದ್ದು ಯಾವುದಕ್ಕೂ ಹೋಗ್ಬೇಡಿ. ನೀವು ಏನಿದ್ರು ಹೋಗ್ತೀನಿ ಅಂತಂದ್ರೂ ಚೆನ್ನಾಗಿ ಒಳ್ಳೆ ಕೋಚ್ ಸಿಗುವಂಥದ್ದು, ಒಳ್ಳೆ ರೇಟಿಂಗ್ ಇರುವಂಥ ಕೋಚಿಂಗ್ ಸೆಂಟರ್ಗೆ ಹೋಗಿ ಸೇರ್ಕೊಳ್ಳಿ. ಈ ನಾರ್ಮಲ್ ಆಗಿ ಅಂಗಡಿ ಗಿಂಗಡಿ ಈಗ ರೋಡ್ ಸೈಡಲ್ಲೆಲ್ಲ ಹಾಕೊಂಡಿರ್ತಾರೆ, ಅವರು ಹೇಳ್ಕೊಡ್ತಾರೆ. ಸೊ ಅಲ್ಲೆಲ್ಲ ಹೋಗ್ಬೇಡಿ. ನೀವು ಚೆನ್ನಾಗಿರುವಂಥ ಇದನ್ನ ನೋಡಿ ಒಳ್ಳೆ ಸ್ಕಿಲ್ಸ್ ಕಲಿತು ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ನಿಮಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋದ್ರಿಂದ ನೀವು ಎಷ್ಟೇ ಒಳ್ಳೆ ಸರ್ವಿಸ್ ಕೊಟ್ಟರು ನೀವು ಚೆನ್ನಾಗಿ ಮಾಡಿರ್ತೀರ ನೀವು ಕಟಿಂಗು. ನೀವು ನೆಕ್ಸ್ಟ್ ಟೈಮ್ ಅವ್ರನ್ನ ನೀವು ಇದ್ದೇ ಮಾಡೋದು ಬೇಕಾಗಿಲ್ಲ. ನೆಕ್ಸ್ಟ್ ಡೇ ಅವರೇ ನಿಮ್ಮ ಹತ್ರ ಹುಡುಕೊಂಡು ನಿಮ್ಮ ಹತ್ರ ಇನ್ನೂ ಹತ್ತು ಕಿಲೋಮೀಟರ್ ದೂರ ಆದ್ರೂ ನಿಮ್ಮ ಹತ್ರನೇ ಬರ್ತಾರೆ. ಸೊ ಹಂಗಾಗಿ ಒಳ್ಳೆ ಸರ್ವಿಸ್ ಕೊಡಿ, ಮತ್ತೆ ಕಸ್ಟಮರ್ ಹತ್ರ ಚೆನ್ನಾಗಿ ಮಾತಾಡಿ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಟ್ರೈನಿಂಗ್ ಎಲ್ಲ ತಗೊಂಡ್ಮೇಲೆ ಕೋಚಿಂಗ್ ಎಲ್ಲ ಆಗುತ್ತಲ್ಲ, ನೆಕ್ಸ್ಟ್ ನೀವು ಬಂದು ಮೇನ್ ಮೇನ್ ಸಿಟೀಸ್ ಏನಿರ್ತವೆ ಅಲ್ಲೆಲ್ಲೂ ಓಪನ್ ಮಾಡಕ್ ಹೋಗ್ಬೇಡಿ. ಬೆಂಗಳೂರು, ಮೈಸೂರು ತಾಲೂಕ್ ಲೆವೆಲ್ ಅಲ್ಲಿ ಎಲ್ಲೂ ಓಪನ್ ಮಾಡಕ್ ಹೋಗ್ಬೇಡಿ ನೀವು ಶಾಪ್ಗಳನ್ನ. ಮೇನ್ ನಿಮ್ದು ಇದರಲ್ಲಿರೋದು ಹೋಬ್ಳಿ ಲೆವೆಲ್ ಅಲ್ಲಿ ನೋಡಿ. ಎಲ್ಲೇ ಆದ್ರೂ ಹೋಬ್ಳಿ ಲೆವೆಲ್ ಅಂತಂದ್ರೆ ಅಲ್ಲಿ ಕಾಂಪಿಟೇಷನ್ ಅನ್ನೋದು ತೀರಾ ಕಮ್ಮಿ ಇರುತ್ತೆ. ಯಾಕೆಂದ್ರೆ ಅಲ್ಲಿ ಹಳೆ ತಾತಂದಿರು ಅವ್ರ ಅಪ್ಪರ ಕಾಲದಿಂದ ಮಾಡ್ಕೊಂಡಿರೋರನ್ನೇ ಕಂಟಿನ್ಯೂ ಮಾಡ್ತಾ ಇರೋದು. ಸೊ ಹಂಗಾಗಿ ನೀವು ಹೋಗಕ್ಕೆ ಅಲ್ಲಿ ಇದ್ ಮಾಡಿದ್ರೆ ನಿಮ್ಗೆ ಒಳ್ಳೆ ಪ್ರಾಫಿಟ್ ಸಿಗುತ್ತೆ, ಒಳ್ಳೆ ಬಿಸ್ನೆಸ್ ಆಗುತ್ತೆ. ಆಮೇಲೆ ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಈ ಬಿಸ್ನೆಸ್ ಮಾಡಕ್ಕೆ ಎಷ್ಟೋ ಜನ ಹಿಂಜರಿತಾರೆ, ನಮ್ದು ಈ ತರ ಮಾಡೋದು ನಮ್ಗೆ ಏನೋ ಇದು ಕಡೆಸ್ರು ಹಂಗೆ ಹಿಂಗೆ. ಬಟ್ ಯಾವುದೇ ಇಲ್ಲ, ನಿಮ್ ವೃತ್ತಿ ವೃತ್ತಿನೇ. ನೀವು ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ನೀವು ಎಕ್ಸಾಂಪಲ್ ತಗೋಬೋದು, ನಾವು ಹಿಂಗ್ ಅಂತೀವಿ, ನಾರ್ತ್ ಇಂಡಿಯನ್ಸ್ ಇಂದ ಬಂದು ಇಲ್ಲಿ ಬಂದು ಕೆಲಸ ಮಾಡ್ತಾ ಇದಾರೆ. ಆಲ್ಮೋಸ್ಟ್ ಇವತ್ತು ಕರ್ನಾಟಕದಲ್ಲಿ ಫಾರ್ಟಿ ಪರ್ಸೆಂಟ್ ಹಿಂದಿಯವರೇನೆ ಹೇರ್ ಕಟ್ ಮಾಡ್ತಾ ಇರೋದು. ಸೊ ಹಂಗಾಗಿ ಇದರಲ್ಲಿ ಪ್ರಾಫಿಟ್ ಅನ್ನೋದು ಇದ್ದೇ ಇದೆ. ದಯವಿಟ್ಟು ಈ ಬಿಸ್ನೆಸ್ ಅನ್ನ ಆಲ್ಮೋಸ್ಟ್ ಮಾಡ್ತೀನಿ ಅಂತಂದ್ರೆ ಯಾವುದೇ ಲಾಸ್ ಇರಲ್ಲ. ದಯವಿಟ್ಟು ಈ ಬಿಸ್ನೆಸ್ ಮಾಡಿ. ಮತ್ತೆ ನೆಕ್ಸ್ಟ್ ಈ ತಾಲೂಕ್ ಲೆವೆಲ್ ಅಲ್ಲಿ ಏನಾರು ಅಂಗಡಿ ಇಟ್ಟಾಗ ನಿಮ್ಗೆ ಏನಪ್ಪಾ ಅಂತಂದ್ರೆ ಆ ಅಲ್ಲಿ ಅಕ್ಕಪಕ್ಕ ಸರೌಂಡಿಂಗ್ ಅಲ್ಲಿ ಯಾರು ಅಂತ ಸ್ಕಿಲ್ ಕಲ್ತಿ ಮಾಡಿರುವಂತವ್ರು ಯಾರು ಇರಲ್ಲ. ಸೊ ಹಂಗಾಗಿ ಜನ ಜ ವಯಸ್ಸಾಗಿರೋರು ಬಿಟ್ರು ಹುಡುಗರುಗಳು ಜಾಸ್ತಿ ಬರೋಕೆ ಸ್ಟಾರ್ಟ್ ಮಾಡ್ತಾರೆ. ಈ ಕಾಲೇಜು ಗೀಲೇಜು ಆ ಥರ ನಿಯರ್ ಬೈ ಎಲ್ಲರೂ ಆ ಸೈಡ್ ಶಾಪ್ ಓಪನ್ ಮಾಡಿ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ಕಟಿಂಗ್ ಮತ್ತೆ ಟ್ರಿಮ್ಮಿಂಗ್ಗೆ ಒನ್ ಫಿಫ್ಟಿ ನೀವು ಒಬ್ರಿಗೆ ಚಾರ್ಜ್ ಮಾಡಿದ್ರು ನಿಮಗೆ ಪರ್ ಡೇ ಕಮ್ಮಿ ಅಂತಂದ್ರು ಒಂದು ಟ್ವೆಂಟಿ ಜನ ಆದ್ರೂ ಬಂದೇ ಬರ್ತಾರೆ. ಮಾರ್ನಿಂಗ್ ಟೈಮು ಒಂದು ಹತ್ತು ಜನ ಬಂದೇ ಬರ್ತಾರೆ, ಯಾರಾದ್ರೂ ಸರಿ ಹತ್ತು ಜನ ಬಂದೇ ಬರ್ತಾರೆ. ನಿಮಗೆ ಒಂದು ಮಿನಿಮಮ್ ಅಂತಂದ್ರು ಒಂದು ಟ್ವೆಂಟಿ ಜನ ಅವರೇಜ್ ಇಟ್ಕೋಬೋದು. ಮ್ಯಾಕ್ಸಿಮಮ್ ಅಂತಂದ್ರೆ ಫಿಫ್ಟಿ, ಸಿಕ್ಸ್ಟಿ, ಹಂಡ್ರೆಡ್ ಗಂಟು ಹೋಗ್ಬೋದು. ಸೊ ಹಂಗಾಗಿ ನಿಮ್ದು ಒಂದು ಸ್ವಲ್ಪ ಅಂಗಡಿ ಏನಾದ್ರು ಚೆನ್ನಾಗಿ ಕ್ಲಿಕ್ ಆಗ್ತು ಅಂತಂದ್ರೆ ಅವಾಗ ಏನು ಮಾಡಿ, ಯಾರನ್ನಾರು ಕೆಲ್ಸಕ್ಕೆ ತಗೊಳ್ಳಿ. ಈಗ ಆಲ್ಮೋಸ್ಟ್ ನಾರ್ತ್ ಇಂಡಿಯನ್ಸ್ ಅವರೂ ಸಿಗ್ತಾರೆ. ಸೊ ಅವರನ್ನು ಕೆಲ್ಸಕ್ಕೆ ತಗೊಂಡು ನೀವು ಮೇಂಟೈನ್ ಮಾಡ್ಬೋದು. ಇಲ್ಲ ನನಗೆ ಇವೆಲ್ಲ ಮಾಡೋಕ್ಕಾಗಲ್ಲ, ನನಗೆ ಇದೆಲ್ಲ ಇದ ಇಷ್ಟ ಆಗಲ್ಲ ಬಿಸ್ನೆಸ್ ಹೇರ್ ಕಟಿಂಗ್ ಗಿಟಿಂಗ್ ಮಾಡೋದೆಲ್ಲ ಅಂತಂದ್ರೆ, ನೀವು ಒಂದಷ್ಟು ಹಿಂದಿ ಹುಡುಗರನ್ನ ಹೇರ್ ಕಟಿಂಗ್ ಮಾಡೋರಂಥವ್ರನ್ನೇ ಸ್ಯಾಲ್ರಿ ಕೊಟ್ಟು ಇರ್ಸ್ಕೊಂಡು ಈ ತಾಲೂಕ್ ಲೆವೆಲ್ಗಳಲ್ಲಿ ಇಲ್ಲ ಹೋಬ್ಳಿ ಲೆವೆಲಲ್ಲಿ ಆ ಥರ ಎಲ್ಲರೂ ನಿಮ್ಮ ಶಾಪ್ಗಳು ಓಪನ್ ಮಾಡಿ. ಒಂದು ಸ್ವಲ್ಪ ಹೈಜಿನಿಕ್ ಆಗಿ ಏನೊಂದು ಸೆಟಪ್ ಮಾಡ್ತೀನಿ ಅಂತಂದ್ರೆ ನಿಮಗೆ ಮ್ಯಾಕ್ಸಿಮಮ್ ಅಂತಂದ್ರೆ ಒಂದು ತ್ರೀ ಟು ಫೋರ್ ಲ್ಯಾಕ್ಸ್ ಬೇಕಾಗುತ್ತೆ. ಅಂದರೆ ನಿಮಗೆ ಅಲ್ಲಿ ಮಿರರು ಮತ್ತು ಒಳಗಡೆ ಇಂಟೀರಿಯರು ಮತ್ತು ಇನ್ನು ಬೇರೆ ಬೇರೆ ಎಕ್ವಿಪ್ಮೆಂಟ್ಗಳು ಬೇಕಾಗುತ್ತೆ. ಅವಕ್ಕೆಲ್ಲ ಇದು ಮಾಡ್ತೀನಿ ಅಂತಂದ್ರೂ ನಿಮಗೆ ಮ್ಯಾಕ್ಸಿಮಮ್ ಅಂತಂದರೆ ಒಂದು ತ್ರೀ ಟು ಫೋರ್ ಲ್ಯಾಕ್ ಬೇಕಾಗುತ್ತೆ. ನಿಮ್ಮ ಹತ್ರ ಒಂದು ಟೆನ್ ಲ್ಯಾಕ್ ಮೇಲೆ ಇತ್ತು ಅಂತಂದ್ರೆ ಅಮೌಂಟು, ಆಗೇನು ಮಾಡಿ ಅಂದರೆ ಒಂದು ಎರಡು ಮೂರು ಬ್ರ್ಯಾಂಚ್ ಓಪನ್ ಮಾಡಿ, ಹಿಂದಿಯವ್ರನ್ನೇ ಕೆಲ್ಸಕ್ಕೆ ಇಡ್ರಿ. ಅಲ್ಲಿ ನಿಮಗೆ ಚೆನ್ನಾಗಿ ಸರ್ವಿಸ್ ಕೊಡುವಂಥವ್ರನ್ನ ಚೆನ್ನಾಗಿ ಆಯ್ಕೆ ಮಾಡ್ಕೊಂಡು ಒಳ್ಳೆ ಸ್ಕಿಲ್ ಇರುವಂಥ ಹುಡುಗರನ್ನೇ ಇಟ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಆಗ ನೀವು ಹೇರ್ ಕಟಿಂಗ್ ನೀವೇ ಮಾಡಬೇಕು ಅಂತಲೂ ಏನಿಲ್ಲ, ಯಾರಾದ್ರು ಲೇಬರ್ ಇಟ್ಕೊಂಡು ಮಾಡಿದ್ರು ಒಳ್ಳೆ ಬಿಸ್ನೆಸ್ ಆಗುತ್ತೆ. ಏನ್ ಮ್ಯಾಕ್ಸಿಮಮ್ ಅಂತಂದ್ರೆ ಸ್ಯಾಲ್ರಿ ಒಂದು ಟ್ವೆಂಟಿ ಕೆ ಕೊಡ್ಬೋದು ಸ್ಯಾಲ್ರಿನ, ಟ್ವೆಂಟಿ ಕೆ ಇಲ್ಲಾಂದ್ರೆ ಟ್ವೆಂಟಿ ಫೈವ್ ಕೆ ಗಂಟ ಸ್ಯಾಲ್ರಿ ಕೊಡ್ಬೋದು. ಒಂದು ಅಂಗಡಿಲಿ ಒಂದು ಇಬ್ಬರು ನಿಲ್ಸಿದ್ರು ನಿಮ್ಮನ್ನ ಅಂದ್ರೆ ಫಿಫ್ಟಿ ಕೆ ಸ್ಯಾಲ್ರಿ, ಒಂದು ಐದು ಸಾವಿರ ರೂಪಾಯಿನೋ ರೆಂಟ್ ಏನೋ ಸಿಗ್ಬೋದು. ಇದು ಹೋಬ್ಳಿ ಲೆವೆಲ್ ಎಲ್ಲ ಎಂಟು ಸಾವಿರ ರೂಪಾಯಿ ರೆಂಟು ಆರಾಮಾಗಿ ಐದು ಸಾವಿರ ರೂಪಾಯಿ ಕೊಟ್ರು ಏನೋ ಫಿಫ್ಟಿ ಕೆ ಫೈ ಬೇರೆ ಅದರ್ ಖರ್ಚು ಅಂತಂದ್ರೂ ಒಂದು ಸಿಕ್ಸ್ಟಿ ಕೆ ಆದ್ರೂ ನಿಮ್ಮ ಬಾಕಿದಿನ ಏನು ಪ್ರಾಫಿಟ್ ಇರುತ್ತೆ ಆ ಪ್ರಾಫಿಟ್ ನಿಮಗೆ ಉಳಿಯುತ್ತೆ. ಸೊ ಹಂಗಾಗಿ ಹೇರ್ ಕಟಿಂಗ್ ಬಿಸ್ನೆಸ್ ಅಲ್ಲಿ ಅಂತ ಲಾಸ್ ಏನಿಲ್ಲ, ಲಾಸ್ ಅನ್ನೋದೇನಿಲ್ಲ ಅದರಲ್ಲಿ. ಒಳ್ಳೆ ಸರ್ವಿಸ್ ಕೊಡ್ಬೇಕಷ್ಟೇ. ಒಳ್ಳೆ ನಿಮ್ ಹೇರ್ ಕಟಿಂಗ್ ಮಾಡಿದ್ರೆ ನೀವು ಎಲ್ಲೇ ಇದ್ರೂ ಹುಡುಕೊಂಡು ಆರಾಮಾಗಿ ಬಂದೇ ಬರ್ತಾರೆ. Per head one fifty charge ಮಾಡಿದ್ರು ನಿಮಗೆ ಪರ್ ಡೇ ಟ್ವೆಂಟಿ ಮೆಂಬರ್ಸ್ ಬರ್ತಾರೆ ಅಂತಂದ್ರೂ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ. ಮಂತ್ಲಿ ಬಂದು ನೈಂಟಿ ತೌಸಂಡ್ ಆಗುತ್ತೆ. ಆ ನೈಂಟಿ ತೌಸಂಡ್ ಆಗುತ್ತೆ ಅಂದ ತಕ್ಷಣನೇ ಅಷ್ಟೇ ಆಗುತ್ತೆ ಅಂತಲ್ಲ, ಅದಕ್ಕಿಂತ ಜಾಸ್ತಿನೇ ಆಗ್ಬೋದು, ಒಂದೂವರೆ ಲಕ್ಷನೂ ಆಗ್ಬೋದು. ಒನ್ ಡೇ ಬಂದು ನಿಮಗೆ ಒಂದು ಫಾರ್ಟಿ ಮೆಂಬರ್ಸೇ ಬರ್ಬೋದು, ಅವಾಗ ಇನ್ನೂ ಜಾಸ್ತಿ ಒನ್ ಟು ಡಬಲ್ ಆಗುತ್ತೆ ನಿಮಗೆ ಅವಾಗ. ಸೊ ಒಂದು ಲ್ಯಾಕ್ ಎಬೋನೇ ಗಳಿಸ್ಬೋದು ನೀವು. ಬಟ್ ಒಳ್ಳೆ ಸರ್ವಿಸ್ ಕೊಟ್ಟು ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ಬೇಕಷ್ಟೆ.
ಮತ್ತೆ ಇದೇ ತರ ಏನಾದ್ರು ಡೌಟ್ ಇದ್ರೆ ನಿಮ್ಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಟ್ರೈನಿಂಗ್ ಕ್ಲಾಸ್ಗಳು ಎಲ್ಲಿ ಸಿಗ್ತವೆ ಅಂತಂದ್ರೆ, ಈಗ ಆಲ್ಮೋಸ್ಟ್ ನೀವು ಯೂಟ್ಯೂಬ್ ಓಪನ್ ಮಾಡಿ, ಅಲ್ಲೂ ನಿಮ್ಗೆ ಹೇರ್ ಕಟಿಂಗ್ ಹೆಂಗ್ ಮಾಡೋದು ಏನು ಅಥವಾ ಸ್ಕಿಲ್ಗಳ ಬಗ್ಗೆ ಎಲ್ಲ ನೀಟಾಗಿ ಹೇಳ್ಕೊಡ್ತಾರೆ. ಮತ್ತೆ ಇವಾಗ ಯಾವ್ಯಾವ ಟ್ರೆಂಡ್ ಅಲ್ಲಿ ಕಟಿಂಗ್ಗಳು ಬರ್ತಾ ಇರ್ತವೆ, ಆ ಟ್ರೆಂಡಿಂಗ್ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಯಾವ ತರ ಕಟಿಂಗ್ ಮಾಡೋದು ಏನು ಪ್ರತಿಯೊಂದನ್ನು ಯೂಟ್ಯೂಬ್ ಅಲ್ಲೇ ಸಿಗುತ್ತೆ. ಬೇಕಾದ್ರೆ ಯೂಟ್ಯೂಬ್ ಅಲ್ಲಿ ನೋಡ್ಕೊಳ್ಳಿ. ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡ್ರೆ ನೀವು ಕಟಿಂಗ್ ಮಾಡಕ್ ಸ್ಟಾರ್ಟ್ ಮಾಡಬೇಡಿ ದಯವಿಟ್ಟು. ಅಲ್ಲಿ ಕೋಚಿಂಗ್ ಕ್ಲಾಸ್ಗೆ ಅಂತ ಹೋಗಿ ನೀವೇ ಡೈರೆಕ್ಟ್ ಆಗಿನೂ ಮಾಡ್ಬೋದು. ಅದು ಕಲ್ತು ಅಲ್ಲೇ ನಿಮ್ಗೆ ಸರ್ಟಿಫಿಕೇಟ್ ಕೊಡ್ತಾರೆ, ಸರ್ಟಿಫಿಕೇಟ್ ಇಟ್ಕೊಂಡು ಮಾಡಿ. ಇಲ್ಲ ನಮ್ ಕಟಿಂಗ್ ಮಾಡಕ್ ಇಷ್ಟ ಇಲ್ಲ ಆ ತರ ಈ ತರ ಅಂತಂದ್ರೂ ಲೇಬರ್ ಇಟ್ಕೊಂಡು ಮಾಡ್ಬೋದು, ಆರಾಮಾಗಿ ಮಾಡ್ಬೋದು. Twenty twenty five K north Indian ಅವರು ಕೊಟ್ರೆ ಆರಾಮಾಗಿ ಕೆಲ್ಸಕ್ಕೆ ಬರ್ತಾರೆ. ಅಂದ್ರೆ ಅವ್ರು ಜಾಸ್ತಿ ರಜೆನೂ ಹಾಕಲ್ಲ, ಏನಿಲ್ಲ. ಸೊ ನೀವು ಒಳ್ಳೆ ಸ್ಕಿಲ್ ಇರುವಂತ ಹುಡುಗರನ್ನ ಆಯ್ಕೆ ಮಾಡ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಅದು ಬಿಟ್ಟು ಇನ್ನು ರೆಂಟು ಗಿಂಟೆಲ್ಲ ನಿಮಗೆಲ್ಲ ಆಲ್ಮೋಸ್ಟ್ ಹೇಳಿದ್ದೀನಿ. ಸೊ ಇದು ಒಂದು ಐಡಿಯಾ ಚೆನ್ನಾಗಿದೆ, ಮಾಡ್ತೀನಿ ಅನ್ನೋರು ಮಾಡಿ. ಬಟ್ ಲಾಸ್ ಇಲ್ಲ ಇದರಲ್ಲಿ, ಯಾವುದೇ ಕಾರಣಕ್ಕೂ ಲಾಸ್ ಅನ್ನೋದೇನಿರಲ್ಲ. ನಿಮಗೆ ಬೇರೆ ಯಾವ್ದಾದ್ರು ಬಿಸ್ನೆಸ್ ರಿಲೇಟೆಡ್ ವಿಡಿಯೋಸ್ ಬೇಕಂತಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾವು ಇದು ಮಾಡ್ತೀವಿ.